ಸ್ನೇಹಿತರೆ, ಸುನೀತಾ ವಿಲಿಯಮ್ಸ್ ಬಾಹ್ಯಾಕಾಶಕ್ಕೆ ಹೋಗಿ ಎರಡು ತಿಂಗಳ ಮೇಲಾಯಿತು. ಬಾಹ್ಯಾಕಾಶದಲ್ಲಿ ಇವರಿಗೆ ಏನಾಗ್ತಾ ಇದೆ ಅಂತ ಗೊತ್ತಾದರೆ ಖಂಡಿತ ದುಃಖ ಆಗುತ್ತೆ. ಅಷ್ಟೇ ಅಲ್ಲ, ನಾಸಾ ಮಾಡಿದ ಮಹಾ ಮೋಸದ ಬಗ್ಗೆ ನೀವು ತಿಳಿದರೆ ಪ್ರತಿಯೊಬ್ಬ ಭಾರತೀಯರಿಗೂ ರಕ್ತ ಕೊತ ಕೊತ ಅಂತ ಕುದಿಯುತ್ತೆ. ನಾಸಾ ಈ ಮುಂಚೆ ಏನು ಹೇಳಿದ್ರು ಅಂದರೆ, ಸುನೀತಾ ವಿಲಿಯಮ್ಸ್ ಹದಿನೈದು ದಿನದಲ್ಲಿ ವಾಪಸ್ ಬರ್ತಾರೆ, ಇಪ್ಪತ್ತೈದು ದಿನದಲ್ಲಿ ವಾಪಸ್ ಬರ್ತಾರೆ, ಎರಡು ತಿಂಗಳ ಒಳಗೆ ಖಂಡಿತವಾಗಿಯೂ ವಾಪಸ್ ಬಂದೇ ಬರ್ತಾರೆ ಅಂತ ಹೇಳಿದ್ರು. ಕೆಲವು ದಿನಗಳ ಹಿಂದೆ ನಾಸಾ ಒಂದು ಹೇಳಿಕೆ ಕೊಡುತ್ತೆ, ಹೊಸ ಗಗನ ನೌಕೆಯನ್ನು ನಾವು ಕಳಿಸ್ತಾ ಇದ್ದೀವಿ, ಸುನೀತಾ ವಿಲಿಯಮ್ಸ್ ಅದರಲ್ಲಿ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಬರ್ತಾರೆ ಅಂತ. ಆದರೆ ಈಗ ನಾಸಾ ತನ್ನ ವರಸೆಯನ್ನು ಬದಲಾಯಿಸಿದೆ. ವರಸೆ ಅನ್ನಕ್ಕಿನ್ನ ದೊಡ್ಡ ಬಾಂಬನ್ನೇ ಹಾಕಿದೆ. ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ತಿಂಗಳಲ್ಲಿ ವಾಪಸ್ ಬರ್ತಾರೆ ಅಂತ. ಈ ವಿಚಾರ ಕೇಳಿದ ಇಡೀ ಪ್ರಪಂಚವೇ ಬೆಚ್ಚಿ ಬಿದ್ದಿದೆ. ಸುನೀತಾ ವಿಲಿಯಮ್ಸ್ ಬಾಹ್ಯಾಕಾಶದಲ್ಲಿ ಈಗ ಹೇಗಿದ್ದಾರೆ, ನಾಸಾ ಮಾಡಿದ ಅತಿ ದೊಡ್ಡ ತಪ್ಪಾದ್ರೂ ಏನು, ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತಾನೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಬಾಹ್ಯಾಕಾಶ ಮನುಷ್ಯನ ಪಾಲಿಗೆ ಅದೊಂದು ಕುತೂಹಲ ಕಣಜ. ಇದೇ ಕಾರಣಕ್ಕೆ ಬಾಹ್ಯಾಕಾಶದಲ್ಲಿ ಆಗಾಗ ಸಂಶೋಧನೆಗಳು ನಡೆಯುತ್ತಾ ಇರುತ್ತೆ. ಗಗನಯಾತ್ರಿಗಳು ಅಂತರಿಕ್ಷಕ್ಕೆ ಹೋಗಿ ಅಲ್ಲಿ ಅಧ್ಯಯನ ಮಾಡಿ ಭೂಮಿಗೆ ವಾಪಸ್ ಬರ್ತಾರೆ. ಬಾಹ್ಯಾಕಾಶಕ್ಕೆ ಹೋಗುವ ಗಗನಯಾತ್ರಿಗಳು ಅಬ್ಬಬ್ಬ ಅಂದರೆ ಹದಿನೈದು ದಿನಗಳು ಇರಬಹುದು ಅಷ್ಟೆ. ಅಧ್ಯಯನ ಮುಗಿಸಿದ ಮೇಲೆ ಭೂಮಿಗೆ ವಾಪಸ್ ಬರ್ತಾರೆ. ಬಾಹ್ಯಾಕಾಶದಿಂದ ಭೂಮಿಗೆ ವಾಪಸ್ ಬರುವ ಸಂದರ್ಭದಲ್ಲಿ ದುರಂತಗಳು ಸಂಭವಿಸೋದನ್ನ ನಾವು ಕಣ್ಣಾರೆ ನೋಡಿದ್ದೇವೆ ಮತ್ತು ಕೇಳಿದ್ದೇವೆ. ಬಾಹ್ಯಾಕಾಶದ ದುರಂತ ಅಂದರೆ ಎಲ್ಲರಿಗೂ ನೆನಪಾಗೋದೇ ಕಲ್ಪನಾ ಚಾವ್ಲಾ ಅವರು. ಇದಕ್ಕಿಂತ ಒಂದು ಭಯಂಕರ ಘಟನೆ ಮತ್ತೊಮ್ಮೆ ಬಾಹ್ಯಾಕಾಶದಲ್ಲಿ ನಡೆಯುತ್ತಾ ಅಂತ ಆತಂಕ ಎದುರಾಗಿದೆ. ಗಗನಯಾತ್ರಿಗಳು ಅಂತರಿಕ್ಷದಲ್ಲಿ ಸಿಲುಕಿ ಬರೋಬ್ಬರಿ ಅರವತ್ತು ದಿನಗಳ ಮೇಲಾಗಿದೆ. ಸುನೀತಾ ವಿಲಿಯಮ್ಸ್ ಮತ್ತು ಬೇರಿ ಬಿಚ್ ವಿಲ್ಮೋರ್ ಇದೇ ವರ್ಷ ಜೂನ್ ಒಂದನೇ ತಾರೀಕು ನಾಸಾ ಸಂಸ್ಥೆಯಿಂದ ಬೋಯಿಂಗ್ ಸ್ಟಾರ್ ಲೂನಾರ್ ಎಂಬ ಗಗನ ನೌಕೆಯಲ್ಲಿ ಬಾಹ್ಯಾಕಾಶಕ್ಕೆ ಹಾರ್ತಾರೆ. ಯಾವುದೇ ಸಮಸ್ಯೆ ಇಲ್ಲದೆ ಯಶಸ್ವಿಯಾಗಿ ಬಾಹ್ಯಾಕಾಶಕ್ಕೆ ಬಂದು ಸೇರುತ್ತೆ. ಒಂದು ಗಗನ ನೌಕೆ ಬಾಹ್ಯಾಕಾಶಕ್ಕೆ ತಲುಪುತ್ತೆ ಅಂದ್ರೆ ಮತ್ತೆ ವಾಪಸ್ ಬರೋದು ಕೂಡ ಮುಂಚೆ ನಿರ್ಧಾರ ಮಾಡಿರ್ತಾರೆ. ಅಷ್ಟೇ ಅಲ್ಲದೆ ಗಗನ ನೌಕೆಯಲ್ಲಿ ಬೇಕಿರುವಷ್ಟು ಇಂಧನವನ್ನು ಕೂಡ ಮುಂಚೆಯೇ ತುಂಬಿಸಿ ಇಟ್ಟಿರ್ತಾರೆ. ಎಮರ್ಜೆನ್ಸಿ ಸಿಚುವೇಶನ್ಗೆ ಇನ್ನೂ ಹೆಚ್ಚಿನ ಪ್ರಮಾಣದ ಇಂಧನವನ್ನು ಸಪರೇಟ್ ಆಗಿ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ನಾಸಾ ನಿರ್ಧಾರ ಮಾಡಿದಂತೆ ಗಗನ ನೌಕೆ ಜೂನ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಾಪಸ್ ಬರಬೇಕಾಗಿತ್ತು. ಆದರೆ ಎರಡು ತಿಂಗಳ ಮೇಲಾದರೂ ಇನ್ನೂ ವಾಪಸ್ ಬರುವ ಸುದ್ದಿ ಮಾತ್ರ ಇಲ್ಲವೇ ಇಲ್ಲ. ಈಗಲೂ ಅಂತರಿಕ್ಷದಲ್ಲಿ ಇಬ್ಬರು ಗಗನಯಾತ್ರಿಗಳು ಒದ್ದಾಡುತ್ತಾ ಇದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಭೂಮಿಗೆ ಗಗನ ನೌಕೆಯನ್ನು ವಾಪಸ್ ತರೋದಕ್ಕೆ ಇನ್ನಿಲ್ಲದ ಸಾಹಸ ನಾಸಾ ಮಾಡುತ್ತಾ ಇದೆ ಅಂತ ಹೇಳಲಾಗಿದೆ. ಒಂದು ಕಡೆ ನಾವು ಎಲ್ಲಾ ರೀತಿಯ ಪ್ರಯತ್ನ ಮಾಡುತ್ತಾ ಇದ್ದೇವೆ ಅಂತ ನಾಸಾ ಹೇಳ್ತಾ ಇದೆ. ಮತ್ತೊಂದು ಕಡೆ ಸುನೀತಾ ವಿಲಿಯಮ್ಸ್ ಭೂಮಿಗೆ ವಾಪಸ್ ಬರುವ ದಿನಾಂಕವನ್ನು ಮುಂದಕ್ಕೆ ಹಾಕುತ್ತಾ ಬರ್ತಾ ಇದ್ದಾರೆ. ಸ್ನೇಹಿತರೆ, ಪ್ರತಿ ಬಾರಿಯೂ ನಾಸಾ ತಮ್ಮದೇ ಆದ ಗಗನ ನೌಕೆಯನ್ನು ಬಾಹ್ಯಾಕಾಶಕ್ಕೆ ಕಳಿಸ್ತಾ ಇತ್ತು. ಹಾಗಾಗಿ ಯಾವುದೇ ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ಈ ಬಾರಿ ವಿಮಾನ ತಯಾರಿಕಾ ಸಂಸ್ಥೆ ಬೋಯಿಂಗ್ ಗಗನ ನೌಕೆಯನ್ನು ತಯಾರು ಮಾಡುತ್ತೆ. ಈ ಹೊಸದಾಗಿ ನಿರ್ಮಾಣ ಆದ ಬೋಯಿಂಗ್ ಗಗನ ನೌಕೆಯಲ್ಲಿ ಅತ್ಯಂತ ಪರಿಣಿತರಾದ ಸುನಿತಾ ವಿಲಿಯಮ್ಸ್ ಮತ್ತು ಬ್ಯಾರಿ ಬುಚ್ ವಿಲ್ಮೋರ್ ಇಬ್ಬರನ್ನು ಕಳಿಸ್ತಾರೆ. ಹೊಸದಾಗಿ ನಿರ್ಮಾಣ ಆದ ಬೋಯಿಂಗ್ ಗಗನ ನೌಕೆಯಲ್ಲಿ ತಾಂತ್ರಿಕ ತೊಂದರೆ ಎದುರಾಗುತ್ತೆ. ಇಬ್ಬರು ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲೇ ಉಳಿಯುತ್ತಾರೆ. ನಾಸಾದ ಮುಂದೆ ಹಲವು ಪ್ರಶ್ನೆಗಳು ಎದ್ದೇಳುತ್ತಾ ಇದೆ. ಇಷ್ಟು ವರ್ಷ ಇಲ್ಲದ್ದು ಈಗ ಯಾಕೆ ಹೊಸ ಗಗನ ನೌಕೆ? ಮತ್ತು ಈ ಹೊಸ ಗಗನ ನೌಕೆಯಲ್ಲಿ ಅತ್ಯಂತ ಪರಿಣಿತರಾದ ಸುನಿತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಅವರನ್ನೇ ಯಾಕೆ ಕಳಿಸಿದ್ರು? ಹೊಸ ಗಗನ ನೌಕೆ ಅಂದ ಮೇಲೆ ರೋಬೋಟ್ಗಳನ್ನು ಕಳಿಸಬಹುದಾಗಿತ್ತಲ್ವಾ? ಎರಡು ಜೀವಗಳಿಗೆ ಬೆಲೆನೇ ಇಲ್ಲವಾ ಅಂತ ಜನಗಳು ನಾಸಾಗೆ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆಗಳಿಗೆ ನಾಸಾ ಏನಂತ ಉತ್ತರ ಕೊಡುತ್ತೆ ಗೊತ್ತಾ? ನಾವು ಸ್ಪೇಸ್ ಟೂರಿಸಂ ಮಾಡುವ ಯೋಜನೆಯಲ್ಲಿ ಇದ್ದೇವೆ. ಇದೇ ಕಾರಣಕ್ಕೆ ಸುನಿತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಅವರನ್ನು ಈ ಹೊಸ ಗಗನ ನೌಕೆ ಚೆನ್ನಾಗಿ ಕೆಲಸ ಮಾಡುತ್ತಾ ಅಂತ ನೋಡೋದಕ್ಕೆ ಅದರ ಜೊತೆ ಅವರನ್ನು ಕಳಿಸಿಕೊಟ್ಟಿದ್ದೇವೆ. ನಾಸಾದವರು ಕೊಟ್ಟಿರುವ ಉತ್ತರದಲ್ಲೇ ಗೊತ್ತಾಗುತ್ತೆ ಇವರಿಗೆ ಗಗನಯಾತ್ರಿಗಳ ಕಾಳಜಿ ಸ್ವಲ್ಪನೂ ಇಲ್ಲ. ಸಾಮಾನ್ಯವಾಗಿ ಖಾಸಗಿ ಕಂಪನಿಯೊಂದು ಗಗನಯಾನಕ್ಕೆ ಎಂಟ್ರಿ ಕೊಡುತ್ತೆ ಅಂದ್ರೆ ಅದರ ಹಿಂದೆ ದುಡ್ಡು ಮಾಡುವ ಉದ್ದೇಶ ಇದ್ದೇ ಇರುತ್ತೆ. ಅದೇ ಬಾಹ್ಯಾಕಾಶದ ಟೂರಿಸಂ. ಬೇರೆ ದೇಶಗಳಿಗೆ ಪ್ರವಾಸಕ್ಕೆ ಹೇಗೆ ಹೋಗ್ತೀವೋ ಅದೇ ರೀತಿ ಬಾಹ್ಯಾಕಾಶಕ್ಕೆ ಹೋಗಿ ಅಲ್ಲಿ ಟೂರ್ ಮಾಡುವ ಪ್ಲಾನ್ ನಾಸಾ ಮತ್ತು ಬೋಯಿಂಗ್ ಕಂಪನಿ ಮಾಡಿತ್ತು. ಬಾಹ್ಯಾಕಾಶ ಟೂರಿಸಂ ಇಂದ ಕೋಟಿ ಕೋಟಿ ದುಡ್ಡು ಮಾಡುವ ಪ್ಲಾನ್ ಆಗಿತ್ತು. ಆದರೆ ಇವರ ಯೋಜನೆ ಎಲ್ಲ ತಲೆ ಕೆಳಗಾಗಿ ಬಿದ್ದಿದೆ. ಒಂದು ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೆಯಬೇಕು ಅಂದರೆ ಬೇರೆ ಬೇರೆ ಕೆಲಸಗಳಿಗೆ ಕೈ ಹಾಕಬೇಕು, ಕೋಟಿಗಟ್ಟಲೆ ದುಡ್ಡು ಮಾಡಬೇಕು, ಸಾವಿರಾರು ಯುವಕರಿಗೆ ಕೆಲಸ ಕೂಡ ಸಿಗುತ್ತೆ. ಆದರೆ ಇವರು ದುಡ್ಡು ಮಾಡೋದಕ್ಕೆ ಇಬ್ಬರು ಗಗನಯಾತ್ರಿಗಳ ಸಾವಿನ ಜೊತೆ ಆಟ ಆಡೋದು ಖಂಡಿತವಾಗಿಯೂ ಪಾಪದ ಕೆಲಸ. ಸುನಿತಾ ವಿಲಿಯಮ್ಸ್ ಅವರ ಪರಿಸ್ಥಿತಿ ಪ್ರತಿದಿನ ಕ್ಷೀಣಿಸುತ್ತಾ ಬರುತ್ತಾ ಇದೆ. ಒಂದು ರಿಪೋರ್ಟ್ ಹೇಳಿರೋ ಪ್ರಕಾರ ಸುನಿತಾ ವಿಲಿಯಮ್ಸ್ ಅವರ ಕಣ್ಣಿನ ದೃಷ್ಟಿ ಕಮ್ಮಿ ಆಗಿದೆ ಮತ್ತು ದೇಹದ ಮೂಳೆಗಳು ಕರಗಲು ಶುರುವಾಗಿದೆ. ದೇಹದಲ್ಲಿ ಇರುವ ಎಲ್ಲ ಅಂಗಾಂಗಗಳ ಕೆಲಸ ನಿಧಾನವಾಗಿ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸುನಿತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಇಬ್ಬರಿಗೂ ಆರೋಗ್ಯದಲ್ಲಿ ಅತಿ ದೊಡ್ಡ ಬದಲಾವಣೆಗಳು ಆಗುತ್ತಾ ಇರೋದು ಮಾತ್ರ ಖಂಡಿತ ಸತ್ಯ. ಆದರೆ ಸುನಿತಾ ವಿಲಿಯಮ್ಸ್ ಅವರು ಮುಂದಿನ ವರ್ಷ ಫೆಬ್ರವರಿ ತಿಂಗಳಲ್ಲಿ ಭೂಮಿಗೆ ಬರ್ತಾರೆ ಅಂತ ನಾಸಾ ಹೇಳ್ತಾ ಇದೆ. ಇನ್ನು ಆರು ತಿಂಗಳು ಬಾಹ್ಯಾಕಾಶದಲ್ಲಿ ಸುನಿತಾ ವಿಲಿಯಮ್ಸ್ ಜೀವಿಸಲು ಸಾಧ್ಯವಾ? ಈ ಒಂದು ವಿಚಾರ ಮಾತ್ರ ಪ್ರಪಂಚಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಾ ಇದೆ. ಈಗಾಗಲೇ ಇಬ್ಬರು ಗಗನಯಾತ್ರಿಗಳ ಆರೋಗ್ಯ ಹದಗೆಟ್ಟಿದೆ. ಆರು ತಿಂಗಳ ತನಕ ಸುನಿತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಬಾಹ್ಯಾಕಾಶದಲ್ಲಿ ಇರಬೇಕು ಅಂದ್ರೆ ಅದು ಖಂಡಿತ ಸಾಧ್ಯವಿಲ್ಲದ ಮಾತು. ಇದೇ ವರ್ಷ ಜುಲೈ ಹತ್ತನೇ ತಾರೀಕು ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶದಿಂದಲೇ ನೇರವಾಗಿ ವಿಡಿಯೋದಲ್ಲಿ ಜನರನ್ನು ಉದ್ದೇಶಿಸಿ ಮಾತನಾಡ್ತಾರೆ. ನಾವಿಬ್ಬರು ಬೇಗ ಬರ್ತೇವೆ, ಬಾಹ್ಯಾಕಾಶದಲ್ಲಿ ಆರಾಮಾಗಿ ಇದ್ದೀವಿ, ಯಾರು ಹೆದರುವ ಅವಶ್ಯಕತೆ ಇಲ್ಲ.
ದೇವರ ಆಶೀರ್ವಾದ ನಮ್ಮ ಮೇಲೆ ಇದೆ, ನಮಗೆ ಏನು ತೊಂದರೆ ಆಗೋದಿಲ್ಲ ಅಂತ ಸುನೀತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಹೇಳ್ತಾರೆ. ಆರಾಮಾಗಿ ಇದ್ದೀವಿ ಅಂತ ಹೇಳಿದ ಸುನೀತಾ ವಿಲಿಯಮ್ಸ್ ಅವರ ಮುಖದಲ್ಲಿ ಭಯ ಮತ್ತು ಬೇಜಾರು ಎದ್ದು ಕಾಣುತ್ತಾ ಇತ್ತು. ಜನಗಳ ಕಣ್ಣು ಮುಚ್ಚೋದಕ್ಕೆ ಯಾರದೋ ಒತ್ತಡದ ಮೇಲೆ ಇವರು ಕ್ಯಾಮ್ರಾದ ಮುಂದೆ ಬಂದು ಮಾತನಾಡುತ್ತಿದ್ದಾರೆ ಅಂತ ಅನಿಸುತ್ತಾ ಇತ್ತು. ನಾಸಾ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ಹಳೆ ವಿಜ್ಞಾನಿಗಳು ಹೇಳ್ತಾರೆ, ನಾಸಾದ ಬಳಿ ಸಾಕಷ್ಟು ಗಗನ ನೌಕೆಗಳು ಇದೆ, ಆದರೆ ಇವರು ಯಾಕೆ ಕಳಿಸುತ್ತಿಲ್ಲ ಎಂಬುದು ನಿಜವಾಗಿ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ನಾಸಾ ಮನಸ್ಸು ಮಾಡಿದರೆ ಬಾಹ್ಯಾಕಾಶಕ್ಕೆ ಯಾವಾಗ ಬೇಕಾದರೂ ಗಗನ ನೌಕೆಯನ್ನು ಕಳಿಸಬಹುದು. ನಾಸಾದ ಬಳಿ ಸಾಕಷ್ಟು ಗಗನ ಯಾತ್ರಿಗಳು ಕೂಡ ಇದ್ದಾರೆ. ಸುನೀತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಅವರನ್ನು ಕಾಪಾಡೋದಕ್ಕೆ ಗಗನಯಾತ್ರಿ, ಗಗನ ನೌಕೆಯನ್ನು ಕೂಡ ಆರಾಮಾಗಿ ಕಳಿಸ್ಬೋದು. ಆದರೆ ಯಾಕೆ ಕಳಿಸುತ್ತಿಲ್ಲ ಅಂತ ವಿಜ್ಞಾನಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾಸಾದ ಮುಂದೆ ಈಗ ಸಾವಿರಾರು ಪ್ರಶ್ನೆಗಳು ತೇಲಾಡುತ್ತಾ ಇದೆ. ಆದರೆ ನಾಸಾ ಮಾತ್ರ ಸುಮ್ಮನೆ ಇದೆ, ಯಾವ ಪ್ರಶ್ನೆಗೂ ಉತ್ತರ ಕೊಡೋದಕ್ಕೆ ಹೋಗ್ತಾ ಇಲ್ಲ. ಸ್ನೇಹಿತರೆ, ಸುನೀತಾ ವಿಲಿಯಮ್ಸ್ ಅವರಿಗೆ ಐವತ್ತೆಂಟು ವರ್ಷ, ಬೇರಿ ಬುಚ್ ವಿಲ್ಮೋರ್ಗೆ ಅರವತ್ತೊಂದು ವರ್ಷ, ಇಬ್ಬರಿಗೂ ವಯಸ್ಸಾಗಿದೆ. ಸುನೀತಾ ವಿಲಿಯಮ್ಸ್ ಅವರ ಗಂಡ ಪ್ರತಿದಿನ ಕಣ್ಣೀರಲ್ಲಿ ಕೈ ತೊಳೆಯುತ್ತಾ ಇದ್ದಾರೆ. ಸುನೀತಾ ವಿಲಿಯಮ್ಸ್ ಅವರಿಗೆ ಮಕ್ಕಳಿಲ್ಲ, ಹತ್ತು ಅನಾಥ ಮಕ್ಕಳನ್ನು ಸಾಕುತ್ತಾ ಇದ್ದಾರೆ. ಬೇರಿ ಬುಚ್ ವಿಲ್ಮೋರ್ ಒಂದು ಸಣ್ಣ ಕುಟುಂಬ, ಒಬ್ಬಳು ಹೆಂಡತಿ, ಇಬ್ಬರು ಮಕ್ಕಳು. ನನ್ನ ಗಂಡನನ್ನು ದಯವಿಟ್ಟು ಕಾಪಾಡಿ, ನನಗೆ ಅವರೇ ಆಧಾರ ಸ್ತಂಭ. ಅವರಿಗೆ ಏನಾದರೂ ಆದರೆ ನಮ್ಮ ಕುಟುಂಬಕ್ಕೆ ತಡೆದುಕೊಳ್ಳುವ ಶಕ್ತಿ ಇಲ್ಲ, ನಾವು ಕೂಡ ಬದುಕಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಭೂಮಿ ಮೇಲೆ ಎಲ್ಲಾದರೂ ಸಿಕ್ಕಿ ಹಾಕಿಕೊಂಡಿದ್ರೆ ಅಥವಾ ಕಳೆದು ಹೋಗಿದ್ರೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಹುಡುಕಿ ವಾಪಸ್ ಕರ್ಕೊಂಡು ಬರ್ಬೋದಾಗಿತ್ತು. ಆದರೆ ಈ ಇಬ್ಬರು ಗಗನಯಾತ್ರಿಗಳು ಸಿಕ್ಕಿ ಹಾಕಿಕೊಂಡಿರೋದು ಬಾಹ್ಯಾಕಾಶದಲ್ಲಿ. ಸಾಮಾನ್ಯ ಜನಗಳಿಗಾಗಲಿ, ಅಧಿಕಾರಿಗಳಿಗಾಗಲಿ, ರಾಜಕೀಯ ವ್ಯಕ್ತಿಗಳಿಗಾಗಲಿ, ಪ್ರಪಂಚದ ಅತ್ಯಂತ ಶ್ರೀಮಂತ ವ್ಯಕ್ತಿಗೂ ಕೂಡ ಅಲ್ಲಿಗೆ ಹೋಗೋಕೆ ಸಾಧ್ಯವಿಲ್ಲ. ನಾಸಾ ಏನು ಹೇಳುತ್ತೋ ಅದನ್ನು ನಾವು ಕೇಳಿಸಿಕೊಳ್ಳಬೇಕು, ನಂಬಬೇಕು ಅಷ್ಟೆ. ಇದು ಬಿಟ್ಟರೆ ಉಳಿದಿರೋ ಒಂದೇ ಒಂದು ದಾರಿ ಏನಪ್ಪಾ ಅಂದರೆ ದೇವರ ಮೊರೆ ಹೋಗೋದು. ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡಿರುವ ಇಬ್ಬರು ಗಗನಯಾತ್ರಿಗಳು ಯಾವುದೇ ತೊಂದರೆ ಇಲ್ಲದೆ ಸುರಕ್ಷಿತವಾಗಿ ಭೂಮಿಗೆ ಮತ್ತೆ ವಾಪಸ್ ಬರಲಿ ಅಂತ ದೇವರಲ್ಲಿ ಬೇಡಿಕೊಳ್ಳೋಣ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.